ಈ ಘಟನೆಯಿಂದ ತುಂಬ ನೊಂದಿದ್ದೇವೆ ನಾವು. ಈ ಬೆಳವಣಿಗೆ ನಮಗೆ ತುಂಬ ಬೇಸರ ತಂದಿದೆ. ಈ ಥರ ಪ್ರವರ್ತನೆ ಮಕ್ಕಳದ್ದು ನೋಡುವಾಗ ಮುಂದಕ್ಕೆ ನಾವು ಈ ಕ್ರೀಡಾವನ್ನು ಮಾಡಬೇಕಾ ಬೇಡವಂತ ತೀರ್ಮಾನಕ್ಕೆ ನಮ್ಮ ಜಿಲ್ಲಾ ಫುಟ್ಬಾಲ್ ಸಂಸ್ಥೆ ನಮ್ಮದು ನಾಲ್ದು ಅದರ ಮೀಟಿಂಗಲ್ಲಿ ತೀರ್ಮಾನ ಮಾಡ್ತೇವೆ. ಇಪ್ಪತ್ತಾರನೇ ವರ್ಷದ ಇಂಡಿಪೆಂಡೆನ್ಸ್ ಪಂದ್ಯಕೂಟದಲ್ಲಿ ಸುಮಾರು ಇನ್ನೂರ ನಲವತ್ತೆಂಟು ತಂಡಗಳು, ಶಾಲೆ ಸ್ಕೂಲ್ಗಳು ಭಾಗವಹಿಸಿದವು. ಈ ಪಂದ್ಯಕೂಟ ಎಂದರೆ ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ಅದಕ್ಕೊಂದು ಪ್ರತಿಷ್ಠೆ ಅವ್ರದ್ದು. ಯಾವ ಥರ ಯಾವ ಥರ ಆದರೂ ಈ ಕಪ್ಪನ್ನು ಇದು ಗೆಲ್ಲಿಸ್ಬೇಕಂತ ಅವ್ರದ್ದೊಂದು ಎಲ್ಲರದ್ದೊಂದು ಕನಸದು. ಇವರ ಉತ್ಸಾಹ ಸಹ ಜಾಸ್ತಿ ಆಗ್ತದೆ. ನಮಗೆ ಆಯೋಜಕರಿಗೆ, ಆರ್ಗನೈಸರ್ಗೆ ತುಂಬ ತೊಂದರೆ ಆಗ್ತಾ ಇದೆ. ಇವರ ಬೆಂಬಲಿಗರು ಬಂದು ಪಂದ್ಯಕೂಟ ನಡೆಸುವ ನಡೆಯುವಾಗ ತುಂಬ ತುಂಬ ಅವರ ವರ್ತನೆ ಬೇರೆ ಬೇರೆ ಥರದ ವರ್ತನೆಗಳು ನಡೆಯುತ್ತದೆ. ಅದನ್ನೆಲ್ಲ ಸಹಿಸಿಕೊಂಡು ನಾವಿದು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಇಲ್ಲಿದ್ದ ಪ್ರತಿಷ್ಠೆ ತಡ ತಂಡ ಅಂದರೆ ಅದು ಎಲ್ ಎಸ್ ಎಸ್ ಕಾಲೇಜ್. ಸುಮಾರು ಒಂದು ಐದಾರು ಕಾಲೇಜ್ಗಳಿದೆ. ಅದರಲ್ಲಿ ಒಂದು ಎಲ್ ಎಸ್ ಎಸ್, ಅದೇ ಥರ ಮಿಲಾಗ್ರಿಸ್ ಇದೆ, ಟಿಪ್ಪು ಸುಲ್ತಾನ್, ಯಾನಪ್ಪಾಯ ತಂಡಗಳು. ಇವರ ಇವರ ಮುಂದೆ ಪೈಪೋಟಿ ಇರ್ತದೆ ಯಾವಾಗ ಸಹ. ಈ ಸರಿ ಫಸ್ಟ್ ಸೆಮಿಫೈನಲಲ್ಲಿ ಟಿಪ್ಪು ಸುಲ್ತಾನ್ ಮತ್ತು ಪಾಂಡುರಾಜ ಬಲ್ಲಾಳ್ ಟೀಮ್ ಅದು ಅದರ ಫೈನಲಲ್ಲಿ ಟಿಪ್ಪು ಸುಲ್ತಾನ್ ತಂಡ ಜಯಗಳಿಸಿತು. ಎರಡನೇ ಸೆಮಿಫೈನಲಲ್ಲಿ ಯಾನಪ್ಪಾಯ ಮತ್ತು ಎಲ್ ಎಸ್ ಎಸ್ ತಂಡಗಳ ಮುಂದೆ ಯಾನಪ್ಪಾಯ ತಂಡ ಒಂದು ಗೋಲ್ ಅಂತರದಲ್ಲಿ ಜಯಗಳಿಸಿತು. ಆ ಪಂದ್ಯ ಕೂಡ ಆದ ಮೇಲೆ ಇವರ ಸಪೋರ್ಟರ್ಸ್ಗಳು, ಅಭಿಮಾನಿಗಳು ಇವರ ಒಟ್ಟಿಗೆ ಇವರ ಇವರ ಒಳಗೆ ಅಲ್ಲಿ ಗಲಾಟೆ ಆಯಿತು. ಗಲಾಟೆ ಆದ ಮೇಲೆ ಪೊಲೀಸ್ ಬಂದು ಸರಿ ಮಾಡಿ ಅಲ್ಲಿಂದ ಎಲ್ಲರೂ ನಿರ್ಗಮಿಸಿದರು. ಎಲ್ಲ ಹೋದರು ಇಲ್ಲಿ ಗ್ರೌಂಡಿಂದ. ಆಮೇಲೆ ಎಲ್ ಎಸ್ ಎಸ್ನ ಹುಡುಗನಿಗೆ ಯಾನಪ್ಪಾಯ ಹುಡುಗರು ಹೊಡಿದಾರಂತ ಹೇಳಿ ಎಲ್ ಎಸ್ ಎಸ್ನ ಹುಡುಗರು ಯಾನಪ್ಪಾಯ ಹುಡುಗರಿಗೆ ಹೊಡಿದರು. ಆಮೇಲೆ ಇವರು ಏನಾದರೂ ಮ್ಯಾಚೆಲ್ಲ ಮುಗಿದು ಬಂದು ಯಾನಪ್ಪಾಯ ಹುಡುಗರು ಎಲ್ ಎಸ್ ಎಸ್ ಹುಡುಗನನ್ನು ಹಿಂದೆ ಹಿಡಿದುಕೊಂಡು ಹೋಗಿ ಅವನಿಗೆ ಹೊಡಿದರು. ಆಮೇಲೆ ಪೊಲೀಸರು ಹೋಗಿ ಅದನ್ನು ಸರಿ ಮಾಡಿ ಅಲ್ಲಿಗೆ ಅದು ಮುಗಿದು. ತಾರೀಕು ಹತ್ತೊಂಬತ್ತರಂದು ಈ ಈ ಎಲ್ ಎಸ್ ಎಸ್ನ ಮಕ್ಕಳು ಕೆಲವರು ಕಾಲೇಜಿನವರು ಮತ್ತು ಕೆಲವು ಹುಡುಗರು ಔಟ್ ಔಟ್ಸೈಡ್ ಕಾಲೇಜವರು. ಇವರು ಏನು ಮಾಡಿದ್ದಾರೆ ಅಂದರೆ ಈ ಹುಡುಗರನ್ನು, ಯನಪಾಯದ ಹುಡುಗರನ್ನು ಕಿಡ್ನಾಪ್ ಮಾಡಿಕೊಂಡು ಅಲ್ಲಿ ಇವರನ್ನು ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ನಾವು ನೋಡಿದ್ದೇವೆ ವಿಡಿಯೋದಲ್ಲಿ ಎಲ್ಲ. ಸೊ ಇದು ಈ ಬೆಳವಣಿಗೆ ನಮಗೆ ತುಂಬ ಬೇಸರ ತಂದಿದೆ. ಯಾಕೆಂದರೆ ಕ್ರೀಡೆ ಇರುವುದು ಒಬ್ಬ ಮನುಷ್ಯನಿಗೆ ಶಾರೀರಿಕವಾಗಿ ಮಾನಸಿಕವಾಗಿ ಅವನು ಒಬ್ಬ ಆರೋಗ್ಯವಂತ ಇರಲಿಕ್ಕೆ ಇರುವಂಥದ್ದು. ಆದರೆ ಈ ಥರ ಪ್ರವರ್ತನೆ ಮಕ್ಕಳದ್ದು ನೋಡುವಾಗ ಮುಂದಕ್ಕೆ ನಾವು ಈ ಕ್ರೀಡಾವನ್ನು ಮಾಡಬೇಕಾ ಬೇಡವಂತ ತೀರ್ಮಾನಕ್ಕೆ ನಮ್ಮ ಜಿಲ್ಲಾ ಫುಟ್ಬಾಲ್ ಸಂಸ್ಥೆ ನಮ್ಮದು ನಾಲ್ದು ಅದರ ಮೀಟಿಂಗಲ್ಲಿ ತೀರ್ಮಾನ ಮಾಡ್ತೇವೆ. ಯಾಕೆಂದರೆ ಈ ಕಾಲೇಜ್ ಮೇಲೆ ಯಾವ ಥರ ನಾವು ಆ್ಯಕ್ಷನ್ ತೆಗಿಬೇಕು. ಈಗ ಮಕ್ಕಳನ್ನು ಹಿಡಿದಿದ್ದಾರೆ ಪೊಲೀಸವರು, ಅವರಿಗೆ ಖಂಡಿತವಾಗಿ ಅದು ಯಾರ ಮಕ್ಕಳಾಗಿ ಆ ಥರ ಅವರು ಪ್ರವರ್ತನೆ ಅದು ಅವರ ಮುಂದಿನ ಜೀವನಕ್ಕೆ ಅದು ತುಂಬ ಒಂದು ಕೆಟ್ಟ ಸಂಪ ಸಂಪ್ರದಾಯ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದು ಯಾವ ಮೆಂಟಾಲಿಟಿ ಇವರದು, ಯಾವ ಥರ ಇವರು ಈ ಥರ ಮಾಡಿದ್ದಾರೆ ಅಂದರೆ ನಮಗೆ ಎಲ್ಲ ಆಶ್ಚರ್ಯ ಆಗಿದೆ. ನಾವು ತುಂಬ ಈ ಘಟನೆಯಿಂದ ತುಂಬ ನೊಂದಿದ್ದೇವೆ ನಾವು. ನಮಗೆ ಇದಕ್ಕೆ ಹೇಳಲಿಕ್ಕೆ ಮಾತೇ ಇಲ್ಲ. ಮುಂದಕ್ಕೆ ರಿಪೀಟ್ ಆಗಬಾರ್ದು. ಇದರಿಂದ ಮುಂದಿನ ಮಕ್ಕಳು ಪಾಠ ಕಲಿಬೇಕು. ಕ್ರೀಡೆಯಲ್ಲಿ ಈ ಥರದ ಪ್ರವರ್ತನೆ ಸರಿಯಲ್ಲ ಮುಂದಕ್ಕೆ ಅವರ ಭಾವಿ ಜೀವನಕ್ಕೆ. ಯಾಕೆಂದರೆ ಮಕ್ಕಳು ಕಾಲೇಜಲ್ಲಿ ಹೋಗುವುದು, ಕಲಿತು ಒಳ್ಳೆ ಉತ್ತಮ ವ್ಯಕ್ತಿ ಆಗದರೆ ಉತ್ತಮ ನಾಗರಿಕ, ಉತ್ತಮ ಭಾರತೀಯವನು ಆಗಲಿಕ್ಕೆ ಆಗಿ ಇದ್ದರು. ಕ್ರೀಡೆಗೆ ಇಲ್ಲಿ ಕ್ರೀಡೆಯಲ್ಲಿ ಇಂಥ ಎಷ್ಟೆಷ್ಟು ದೊಡ್ಡ ಇಂಟರ್ನ್ಯಾಷನಲ್ ಮ್ಯಾಚ್, ಎಲ್ಲ ಮ್ಯಾಚ್ ನಾವು ಸಹ ತುಂಬ ಮ್ಯಾಚ್ ಆಡಿದೆವು. ನಾನು ಸುಮಾರು ಮೂವತ್ತೈದು ಮೂವತ್ತೈದು ವರ್ಷದಿಂದ ಈ ಕ್ರೀಡಾಂಗಣದಲ್ಲಿದ್ದೇನೆ. ಎಂತೆಂಥ ಮ್ಯಾಚ್ಗಳು ನಮ್ಮ ಹಿರಿಯರು ನಾವು ಸಹ ಆಡಿದೆವು ತುಂಬ ಆಟ. ಆದರೆ ಈ ಥರ ಇಲ್ಲಿ ತನಕ ಆಗಲಿಲ್ಲ. ಈ ಇಪ್ಪತ್ತಾರು ವರ್ಷದಿಂದ ಅಂದರೆ ಇವರದ್ದು ಸಪೋರ್ಟರ್ಸ್ ಬೇಕಾದಷ್ಟು ಬಂದು ಇವರಿಗೆ ಆಟಗಾರದೇನು ಪ್ರಾಬ್ಲಮ್ ಇಲ್ಲ. ಇದು ಆಟಗಾರರು ಮಾಡಿದಂತಲ್ಲ, ಆಟಗಾರರನ್ನು ಹಿಡಿದುಕೊಂಡು ಹೊಡೆದಿದ್ದಾರೆ. ಏನು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಿದರು, ಈ ಥರ ಅವರ ಪ ಇಂಟರ್ನಲ್ ಪ್ರಾಬ್ಲಮಲ್ಲಿ ಉಂಟು ಪರ್ಸನಲ್ ಆಗಿ. ಅದೀಗ ಪೊಲೀಸವರು ಅದನ್ನು ಸರಿಯಾದ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಮುಂದಕ್ಕೆ ಈ ಥರ ಆಗಬಾರ್ದಂತ ನಮ್ಮ ಒಂದು ಫುಟ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷ ಆಗಿ ಎಲ್ಲರಿಗೆ, ಎಲ್ಲ ಕ್ರೀಡಾಪಟುಗಳಿಗೆ, ಫುಟ್ಬಾಲ್ ಆಟಗಾರರಿಗೆ, ಯಾವುದೇ ಒಬ್ಬ ಕ್ರೀಡಾಪಟು ಇಂಥ ಈ ರೀತಿ ವರ್ತನೆ ಮಾಡಬಾರ್ದು. ಅವರ ಮುಂದಿನ ಭಾವಿ ಜೀವನಕ್ಕೆ ತುಂಬ ಅವರ ಕಷ್ಟಗಳನ್ನು ಎದುರಿಸಬೇಕಾಗ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.